ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂತ ಮಹಾ ಕುಂಬೇಬ ಕುಂಭಾಭಿಷೇಕಕ್ಕೆ ಬೆಂಗಳೂರು ಸಾಕ್ಷಿಯಾಗಿದೆ. ಬೆಂಗಳೂರಿನ ದೇವಿ ನಗರದ angala parameswari ದೇವಾಲಯದಲ್ಲಿ ಮಹಾ ಕುಂಭಾಭಿಷೇಕ ನಡೀತಾ ಇದ್ದು, ಇಂದು ಅದ್ದೂರಿಯಾಗಿ ಪೂಜೆ ಪುನಸ್ಕಾರವನ್ನು ನಡೆಸಿತು. ಸಾವಿರಾರು ಭಕ್ತರು ದೇಗುಲಕ್ಕೆ ಭೇಟಿ ಕೊಟ್ಟು ದೇವಿಯ ಕೃಪೆಗೆ ಪಾತ್ರರಾದರು. ಇಂದು ದೇವಿಗೆ ಮಹಾ ಕುಂಭಾಭಿಷೇಕ ನಡೆಸಿದ್ದು ಪೂಜೆ ಪುನಸ್ಕಾರದೊಂದಿಗೆ ಇನ್ನು ನಾಳೆ ಜಾತ್ರಾ ಮಹೋತ್ಸವಕ್ಕೆ ತೆರೆ ಬೀಳಲಿದ್ದು, ನಾಳೆಯಿಂದ ನಲವತ್ತೆಂಟು ದಿನದ ಬಳಿಕ ಕರಗ ನಡೆಯಲಿದ್ದು, ಕರಗ ಮಹೋತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದೆ.
ನನಗೆ ಕ್ಯಾನ್ಸರ್ ಫೋರ್ ಫೋರ್ತ್ ಸ್ಟೇಜ್ ಆಗಿತ್ತು. ಇವತ್ತು ಇಷ್ಟು ಚೆನ್ನಾಗಿ ನನಗೆ ಮಾಡಿದ್ದಾಳೆ ಅಂದರೆ ಅಮ್ಮನಿಂದನೇ ಎಲ್ಲ ಆಗಿರೋದು. ಅದೇ ಥರ ಮಕ್ಕಳಾಗೋದಾಗಲಿ, ತುಂಬ ವರ್ಷಗಳು, ಹದಿನೈದು ವರ್ಷ ಇಪ್ಪತ್ತು ವರ್ಷ ಮಕ್ಕಳಿಲ್ಲದೆ ಇರೋರಿಗೆಲ್ಲ ಕೂಡ ಮಕ್ಕಳಾಗಿದೆ, ಆಗ್ತಾಯಿದೆ. ನೂರ ನೂರಕ್ಕೂ ಮೇಲ್ಪಟ್ಟು ಮಕ್ಕಳು ಇಲ್ಲಿ ಆಗಿದೆ ಎಲ್ಲ ಇದಕ್ಕೆ. ಮತ್ತು ಹುಷಾರಿಲ್ಲದೆ ಇದ್ದರೆ ಎಷ್ಟೋ ಪ್ರಾಣ ಹೋಗೋ ಪ್ರಾಣನ ಕಾಪಾಡಿದ್ದಾಳೆ ಅಮ್ಮ. ನಿನ್ನೆ ಕೂಡ ಒಂದು ನಡೆದಿದೆ.
ಆಷಾಢ ಮಾಸದಲ್ಲಿ ಅದನ್ನ ಮಾರ್ಪಾಡಾಗಿದೆ. ಇಲ್ಲಿ ಅನೇಕ ಇಲ್ಲಿ ಸುತ್ತು ಸುತ್ತು ವಠಾರದಲ್ಲೆಲ್ಲ ಈ ಅಮ್ಮ ಬಂದು ಏಳು ಊರಿಗೆ ಅಮ್ಮ ಗ್ರಾಮ ದೇವತೆಯಾಗಿ ನೆಲೆಸಿದ್ದಾಳೆ. ಇಲ್ಲಿ ಇಲ್ಲಿ ಇತಿಹಾಸ ಇದೆ. ಈ ಇಲ್ಲಿ ಭದ್ರಪ್ಪ ಲೇಔಟ್ angala parameswari ದೇವಸ್ಥಾನಕ್ಕೆ ಇತಿಹಾಸ ಇದೆ. ಎಷ್ಟೋ ಜಿ ಹೋಗಿ ಹೋಗಂತ ಜೀವಗಳನ್ನ ಉಳಿಸಿದ್ದಾಳೆ. ಹಾಸ್ಪಿಟ್ಲಿಗೆ ಹೋಗಿ ಆಗದೇ ಇಲ್ಲ ಅಂತವ್ರನ್ನ ಅಮ್ಮ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ. ಎಷ್ಟೋ ಕಡೆ ಹೋಗಿ ಅವ್ರಿಗೆ ಕಾಯಿಲೆ ವಾಸಿ ಆಗದೆ ಇರೋ ಕಾಯಿಲೆ ಎಲ್ಲ ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡಿ ಎಲ್ಲ ವಾಸಿ ಮಾಡ್ಕೊಂಡು.
ಸರ್ ಈಗ.